ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್, ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ಬರ್ತಿದೆ ಅಂತ ಹೇಳಬೇಕು. Cameron ಗ್ರೀನ್ ಅವರು ಮತ್ತೆ ನ್ಯೂಜಿಲೆಂಡ್ ವಿರುದ್ಧ ಒಂದು ಹೊಸ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಬೇಕು. ಮತ್ತೊಮ್ಮೆ ಬ್ಯಾಟಿಂಗಲ್ಲಿ ಮಿಂಚಿದ್ದಾರೆ ಅಂತ ಹೇಳಬೇಕು. ಬೆಳಿಗ್ಗೆ ಎಷ್ಟು ವಿಡಿಯೋ ಮಾಡಿ ಬಿಟ್ಟಿದ್ದೆ, Cameron ಗ್ರೀನ್ ಅವರು 103 not out ಆಗಿದ್ದಾರೆ ಅಂತ. ಈಗ ಅದನ್ನ ಕಂಟಿನ್ಯೂ ಮಾಡಿ ಮತ್ತೊಮ್ಮೆ ಇನ್ನಿಂಗ್ಸ್ನ ಬಿಗ್ ಇನ್ನಿಂಗ್ಸ್ನ ಮಾಡಿದೆ ಅಂತ ಹೇಳಬೇಕು. 6 ಮೇಲೆ 6 ಸಿಡಿಸಿ ಒಳ್ಳೆ T20 ಥರ ಆಡಿದ್ದಾರೆ ಟೆಸ್ಟ್ ಮ್ಯಾಚ್ನ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, Cameron ಗ್ರೀನ್ ಅವ್ರನ್ನ ಮುಂಬೈಯಿಂದ ಟ್ರೇಡ್ ಮಾಡ್ಕೊಂಡು ಲಾಸ್ ಇಲ್ಲ ಅಂತ ಹೇಳ್ತೀನಿ ಗುರು. ಆ ರೀತಿ ಫಾರ್ಮ್ ಇದೆ ಅಂತ ಹೇಳಬೇಕು, ಬೆಂಕಿ ಫಾರ್ಮ್ ಇದ್ದಾರೆ Cameron ಗ್ರೀನ್ ಅಂತ ಹೇಳಬೇಕು. ಈಗ ಬೆಳಗ್ಗೆ ಅಷ್ಟೇ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ, 103 ನೋಡಿ not out ಆಗಿದ್ದಾರೆ Cameron ಗ್ರೀನ್ ಅಂತ ಹೇಳಬೇಕು, ನ್ಯೂಜಿಲೆಂಡ್ ಅಗೇನ್ಸ್ಟ್ ಅಂತ ಹೇಳಬೇಕು. ಈಗ ಅದನ್ನೇ ಕಂಟಿನ್ಯೂ ಮಾಡಿ ಕೇವಲ ಒಂದೇ ಒಂದು ವಿಕೆಟ್ ಕೈಲಿ ಹಿಡ್ಕೊಂಡು ಹೇಜಲ್ವುಡ್ ಅಷ್ಟೇ ಇದ್ದಿದ್ದು ಗುರು. ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು 174 ರನ್ not out ಆಗಿದ್ದಾರೆ ಅಂತ ಹೇಳಬೇಕು. 275 ಬಾಲ್ ಆಡಿ ಅದರಲ್ಲಿ 23 ಫೋರ್ 5 ಸಿಕ್ಸ್ ಸಿಡಿಸಿದ್ದಾರೆ ಅಂತ ಹೇಳಬೇಕು ಲಾಸ್ಟಲ್ಲಿ ಅಂತ ಹೇಳಬೇಕು. ಹೇಜಲ್ವುಡ್ ಔಟ್ ಆದ್ರು ಅಂತ ಹೇಳಬೇಕು. ಹೇಜಲ್ವುಡ್ ಏನಾರು ಔಟ್ ಆಗಿತ್ತಿಲ್ಲ ಅಂತಂದರೆ ಇನ್ನೂ ಕೂಡ ಇದು ಡಬಲ್ ಸೆಂಚುರಿ ಆಗೋದು. Cameron ಗ್ರೀನ್ ಪಕ್ಕ ಡಬಲ್ ಸೆಂಚುರಿ ಮಿಸ್ ಆಯಿತು ಅಂತ ಹೇಳ್ತೀನಿ. ಹೇಜಲ್ವುಡ್ ಏನಾರ ಇವು ಔಟ್ ಆಗಿಲ್ಲ ಅಂತಂದ್ರೆ ಇನ್ನೂ ಕೂಡ ಅವರು ಡಬಲ್ ಸೆಂಚುರಿ ಪಕ್ಕ ಹೊಡೋರು ಇಲ್ವಾ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. RCBಗೆ ಬಂದು ಇದೇ ರೀತಿ ಇನ್ನಿಂಗ್ಸ್ನ ಆಡಲಿ ಅಂತ ಬಯಸೋಣ ಗುರು. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ. ಮತ್ತೆ ಆಲ್ರೆಡಿ ಮತ್ತೊಮ್ಮೆ ಬ್ಯಾಟಿಂಗ್ ಬಂದಾರೆ ಅಂತ ಹೇಳ್ಬೇಕು. ನಾನೇ ವಿಡಿಯೋ ಮಾಡೋದಕ್ಕೆ ಮತ್ತೊಮ್ಮೆ ಬ್ಯಾಟಿಂಗ್ ಬಂದರೆ ಈಗ ಚೆನ್ನಾಗಿ ಆಡ್ತಾ ಹೋಗ್ತಾರೆ. ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಾಯ್ ಬಂದು ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಅಂತ ಟಾಟಾ ಬಾಯ್ ಬಾಯ್. ನೀವೇನಂತೀರಾ ಕನ್ಸ ಕಮೆಂಟ್ ಮಾಡಿ.